ಥಿಯೇಟ್ರ್ ವೈಭವ ಅಂತಂತಂದರೆ ಒಂದು ಪಿಕ್ಚರು ರಿಲೀಸ್ ಆಯ್ತಂದರೆ ಆ ಥಿಯೇಟ್ರು ನೋಡೋದಕ್ಕೊಂದು ಆನಂದ. ಯಾಕೆಂದರೆ ಹೊಸ ಮದುವೆಗೆ ಒಂದು ಹೆಣ್ಣು ಸಿಂಗರ್ಸ್ಕೊಂಡು ನಿಂತ್ಕೊಳ್ತಾಳಲ್ಲ, ಹಾಗೆ ನಿಂತ್ಕೊಳ್ಳೋದು ಒಂದು ಥಿಯೇಟ್ರು. ಅಲ್ಲಿ ದೊಡ್ಡ ದೊಡ್ಡ ಕಟೌಟ್ಗಳು ಬರೋದು, ದೊಡ್ಡ ದೊಡ್ಡ ಬ್ಯಾನರ್ಗಳು ಬರೋದು, ಅಷ್ಟೆಲ್ಲ ಬಂಟಿಂಗ್ಸ್ ಬರೋದು, ಹೂವು, ಹಾರ, ತುರಾಯಿ, ಸ್ವೀಟು, ಎಲ್ಲದಕ್ಕಿಂತ ಬಹಳ ಮಿಗಿಲಾಗಿ ಪ್ರೇಕ್ಷಕರ ಚಪ್ಪಾಳೆ, ಸೀಟಿ. ಇದನ್ನು ನಾವು ಜೀವನದಲ್ಲಿ ನೋಡಿದ್ದೀವಿ, ಅನುಭವಿಸಿದ್ದೀವಿ. ಅದನ್ನು ಬೇರೆಯವ್ರಿಗೆ ಇವತ್ತಿನವ್ರಿಗೆ ಹೇಳಿದ್ರೆ ಅದು ಅರ್ಥವಾಗಲ್ಲ. ಯಾಕೆ ಅಂತಂತಂದರೆ ಪಾಲುಂಡು ಮೇಲುಂಡು ಬರೇ, ಮನುಷ್ಯನಿಗೆ ಅಮೃತ ಸಿಗಲಿಲ್ಲ ಊಟ ಮಾಡೋದಕ್ಕೆ. ಅದಕ್ಕೋಸ್ಕರ ಆ ಹಾಲನ್ನು ಅಮೃತಕ್ಕೆ ಸಮಾನವಾಗಿ ಹೋಲಿಸಿದ್ರು. ಹಾಲನ್ನು ನೀನು ಊಟ ಮಾಡಿದ ಮೇಲೆ ಅದಕ್ಕಿಂತಲೂ ಉನ್ನತವಾದ, ಉತ್ಕೃಷ್ಟವಾದ, ಷಡ್ರಸೋಪೇತವಾದಂತಹ ಸಿಹಿಯಾದಂತಹ ಅಮೃತಕ್ಕೆ ಸಮಾನವಾದಂತಹ ಊಟ ಇನ್ನೊಂದಿಲ್ಲ. ಹಾಗೆ ನಾವು ಆವಾಗಿನ ಕಾಲದಲ್ಲಿ 80-90ರ ದಶಕದಲ್ಲಿ ನಮ್ಮ ನೆಚ್ಚಿನ ನಾಯಕನಿಗೆ ನಮ್ಮದೇ ಆದ ದುಡಿಮೆಯಲ್ಲಿ 6 ಕಾಸು 3 ಕಾಸು ಒಂದಾಣಿ ಅದನ್ನೆಲ್ಲ ಹಾಕಿ ನಾವು ಒಂದು ಸ್ಟಾರ್ ಮಾಡಿ ತಗೊಂಡೋಗಿ ನಮ್ಮ ಏರಿಯಾ ಹೆಸರಾಗಿ ಕಟ್ಟದೆ ಒಂದು ಹೆಗ್ಗಳಿಕೆ ಇರ್ತಾಯಿತ್ತು, ಒಂದು ಖುಷಿ ಇರ್ತಾಯಿತ್ತು. ಆ ದಿವಸ ಮತ್ತೊಮ್ಮೆ ಮಗದೊಮ್ಮೆ ಬರಲಿ ಅನ್ನೋದೇ ನನ್ನ ಹಾರೈಕೆ. ಸವಾಲುಗಳು ಏನು ಅಂತಂತಂದರೆ ಎಲ್ಲರಿಗೂ ಸವಾಲು ಬರುತ್ತೆ, ಯಾರೂ ಸುಪ್ಪತ್ತಿಗೆಯಲ್ಲಿ ಬಂದಿಲ್ಲ, ಗೊತ್ತಾಯ್ತಾ? ನಾವು ಬಂದಿರೋ ಹಾದಿಯನ್ನು ಸ್ವಚ್ಛ ಮಾಡ್ಕೋಬೇಕಾಗುತ್ತೆ ನಮ್ಮ ಕೈಲಿದೆ. ಸ್ವರ್ಗ ಸೃಷ್ಟಿ ಮಾಡ್ಕೊಳ್ಳೋದು, ನರಕ ಸೃಷ್ಟಿ ಮಾಡ್ಕೊಳ್ಳೋದು ನೀನೇ. ನೀನು ಏನೇ ಬಂದರೂ ಎದುರಿಸೋ ಶಕ್ತಿ ಬೇಕು ನಿನಗೆ. ಏಕೆಂದರೆ ಅವತ್ತೇನಿತ್ತು ಇವತ್ತು ಅವತ್ತೇ ಇತ್ತು. ಬಟ್ ಅವತ್ತೇನಿತ್ತು ಅಂತಂದರೆ ನನ್ನ ನೇರವಾದ ಅನಿಸಿಕೆ ಅಂತಂತಂದರೆ ಕೆಲಸ ಕಲ್ತಿದ್ರು. ಒಬ್ಬ ನಿರ್ದೇಶಕ ಅಂದರೆ ಕ್ಯಾಪ್ಟನ್ ಇದ್ದಂಗೆ, ಹಡಗಿನ ಕ್ಯಾಪ್ಟನ್ನು ಸರಿಯಾಗಿ ಗುರಿ ಮುಟ್ಟಿಸ್ಬೇಕು, ಅದು ಅವನ ಆದ್ಯ ಕರ್ತವ್ಯ ಆಗಿತ್ತು, ಅದನ್ನು ಮುಟ್ಟಿಸ್ತಾ ಇದ್ರು. ಒಬ್ಬ ಪ್ರೊಡ್ಯೂಸರ್, ನಿರ್ಮಾಪಕ ಅಂತಂತಂದರೆ ತಂದೆ ಸಮಾನ. ಯಾಕೆಂದರೆ ಅನ್ನ ಹಾಕೋನು, ಅನ್ನದಿಂದ ಜನಿಸಿದುದು ಅಖಿಲ ಚರಾಚರ ಜಗತ್ತು ಅಂತ ಹೇಳ್ತಾರೆ. ಅನ್ನಕ್ಕಿಂತ ಮಿಗಿಲಾದ್ದು ಜಗತ್ತಿನಲ್ಲಿ ಯಾವುದೂ ಇಲ್ಲ, ಗೊತ್ತಿದ್ದ. ಹಾಗಾಗಿ ಅನ್ನ ಆಗ್ತಾ ಇದ್ದ, ಇವನು ಗುರಿ ಮುಟ್ಟಿಸ್ತಾ ಇದ್ದ. ನಮಗೇನಾದರೂ ವಿಷಯ ಗೊತ್ತಾಗಲಿಲ್ಲ ಅಂದರೆ ಅದನ್ನು ಮಾಡಿ ತೋರಿಸೋ ಗಮ್ಮತ್ತು, ಗೈರತ್ತು, ತಾಕತ್ತು ನಿರ್ದೇಶಕನಾದವನಿಗಿರ್ತಾ ಇತ್ತು. ಇವತ್ತಿಲ್ವಾ ಅಂತ ದಯವಿಟ್ಟು ಕೇಳಬೇಡಿ. ನಮ್ಮನ್ನು ಯಾರಾದರೂ ಬುಕ್ ಮಾಡೋಕ್ಕೆ ಬಂದರೆ, ಸ್ವಾಮಿ ತಾವು ಯಾರ ಹತ್ರ ಅಸಿಸ್ಟೆಂಟ್ ಆಗಿದ್ರಿ ಅಂದರೆ ಅವ್ರ ಹತ್ರ ವಾಕೇ ಇಲ್ಲ, ಮೂಕರಾಗ್ಬಿಡ್ತಾರೆ, ಮೂಕ ವಿಸ್ಮಿತರಾಗ್ತಾರೆ. ಯಾಕೆ ಅಂತ ಗೊತ್ತಿಲ್ಲ. ಕೆಲಸ ಗೊತ್ತಿರೋನಿಗೆ ಕೆಲಸ ಕೊಡಿ, ಮತ್ತೆ ಅವನು ಥಿಯೇಟ್ರಿಗೆ ಜನ ಕರೆಸೇ ಕರೆಸ್ತಾನೆ ಅನ್ನೋ ನಂಬಿಕೆಯಿಂದ ನಾನು ಈ ಮಾತನ್ನು ನಿಮಗೆ ಧೈರ್ಯವಾಗಿ ಹೇಳ್ತಾ ಇದ್ದೀನಿ.
ಅದು ವರ್ಕ್ ಆಗ್ತಾ ಇದೆಯಾ ಇಲ್ವಾ ಅಂತ ಹೇಳೋದು ಕಷ್ಟ. ಬಟ್ ಹಳೆಯ ಚಿತ್ರಗಳಲ್ಲಿ ಮಾನವೀಯ ಮೌಲ್ಯಗಳಿದ್ದಾವೆ, ಮನುಷ್ಯತ್ವದ ಪರಮಾವಧಿ ಇದೆ. ಸೋತು ಬಾಳದವರು ಸುಖ ಬಾಳನ್ನು ಅನುಭವಿಸ್ತಾರೆ ಅನ್ನೋದು ಮೆಸೇಜನ್ನು ತೋರಿಸ್ತಾ ಇದ್ವಿ ನಾವು. ಒಂದು ಹರಿಶ್ಚಂದ್ರ ತಗೊಳ್ಳಿ, ಒಂದು ಬಬ್ರುವಾಹನ ತಗೊಳ್ಳಿ, ಗೊತ್ತಾಯ್ತಾ? ಒಂದು ಸಂತ ತುಕಾರಾಮ್ ತಗೊಳ್ಳಿ, ಒಂದು ರಣಧೀರ ಕಂಠೀರವ ತಗೊಳ್ಳಿ, ವಿಷ್ಣುವರ್ಧನ್ದವರು ಒಂದು ನಾಗರಹಾವು ಚಿತ್ರ ತಗೊಳ್ಳಿ, ಗೊತ್ತಾಯ್ತಾ? ಯಾವ ಚಿತ್ರ ತಗೊಳ್ತೀರ ನೀವು? ಅಂಬರೀಷ್ ಅವ್ರ ಚಿತ್ರಗಳನ್ನೇ ತಗೊಳ್ಳಿ. ಏಕೆಂತಂದರೆ ಸರ್ವಶ್ರೇಷ್ಠ ಭಾಷೆಗಳಲ್ಲಿ ನನ್ನ ಗೆಳೆಯ ಒಬ್ಬ ಹೇಳಿದ್ದ, ರಂಗನಾಯತಿ ಸಿನಿಮಾನ ನಮಗೆ ಇನ್ಸ್ಟಿಟ್ಯೂಟಲ್ಲಿ ಹಾಕಿ ಪುಟ್ಟಣ್ಣವ್ರು ತೆಗೆದಿರೋ ಶಾರ್ಟನ್ನು ತೋರಿಸ್ತಾ ಇದ್ರು Doddanna. ನಮ್ಗೆ ಇವತ್ತು ನಾವು ಪುಣ್ಯಾತ್ಮನ ನೋಡಬೇಕು ಅಂತ ಆಸೆ ಅಂತ ಕೈ ಮುಗಿತಾಯಿದ್ರು. ನಾವು ಅವ್ರ ಕೈಯಲ್ಲಿ ಪಾತ್ರ ಮಾಡಿ ಬಂದಿದ್ದೀವಲ್ಲ ಅನ್ನೋ ಹೆಗ್ಗಳಿಕೆ ನಮಗಿದೆ. ಹಾಗಾಗಿ ಯಾರೇ ಆಗಲಿ ಏನೇ ಸವಾಲುಗಳಿದ್ರು ಧೈರ್ಯವಾಗಿ ಎದುರಿಸೋಣ. ಯಾರನ್ನು ಮನಸ್ಸನ್ನು ಚಿಕ್ಕದು ಮಾಡ್ಕೋಬೇಡಿ, ಅಧೀರಾಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಕೆಲಸ ಗೊತ್ತಿರೋನಿಗೆ ಕೆಲಸ ಕೊಡಿ, ಕೆಲಸ ಗೊತ್ತಿರೋನಿಗೆ ಕೆಲಸ ಕೊಡಿ. ನಾಯಕ ನಟರ ಮನವೊಲಿಸಿ, ಗೊತ್ತಾಯ್ತಾ? ಒಬ್ಬ ನಾಯಕ ನಟ ಮನಸ್ಸು ಮಾಡಿದ್ರೆ ಈ ಎಲ್ಲ ಸಮಸ್ಯೆಗೂ ಉತ್ತರ ಹೇಳ್ಬೋದು ಅಂತ ನೇರವಾಗಿ ಹೇಳ್ತೀನಿ, ಸುತ್ತಿ ಬಳಸಿ ಹೇಳ್ತಾ ಇಲ್ಲ ನಾನು. ನಾಯಕ ನಟರುಗಳೆಲ್ಲ ಒಟ್ಟಿಗೆ ಕೂತ್ಕೊಂಡು, ಗೊತ್ತಾಯ್ತಾ, ಇಂತಿಷ್ಟು ಚಿತ್ರಗಳು ಅಂತ ಮಾಡಿಬಿಟ್ರೆ ರೆಗ್ಯುಲರ್ ಪ್ರೊಡ್ಯೂಸರ್ ಇದ್ದಾರೆ, ನಿಯಮಿತ ಕಾಲಕ್ಕೆ ಸರಿಯಾಗಿ ಮಾಡುವಂಥವ್ರು, ಮಾತಾಡಿದಷ್ಟನ್ನು ತಗೊಂಡೋಗಿ ಮನೆ ಬಾಗಿಲಿಗೆ ಒಪ್ಪಿಸಿ ಕೈ ಕಟ್ಟಿ ಬರುವಂಥ ಪುಣ್ಯಾತ್ಮರಿದ್ದಾರೆ. ಅವ್ರನ್ನ ಉಳಿಸ್ಕೊಳ್ಳೋಣ. ಅವ್ರನ್ನ ಉಳಿಸ್ಕೊಂಡ್ರೆ ಅವರು ನಿರ್ದೇಶಕರನ್ನ ಉಳಿಸ್ಕೊಳ್ತಾರೆ. ನಿರ್ದೇಶಕ ಉಳಿದ್ರೆ ನಮ್ಮಂಥ ಕಲಾವಿದರುಗಳು ಉಳಿತೀವಿ, ನಾವು ಉಳಿದ್ರೆ ನಮ್ಮ ಮಕ್ಕಳು ಉಳಿತಾರೆ, ನಮ್ಮ ಕುಟುಂಬ ಉಳಿಯುತ್ತೆ, ನಮ್ಮ ಚಿತ್ರ ಜಗತ್ತು ಉಳಿಯುತ್ತೆ ಅನ್ನೋದೇ ನನ್ನ ಆಶಯ.